ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ಸ್ಯಾಂಡಲ್ವುಡ್ನಲ್ಲಿ ಎಲ್ಲೆಲ್ಲೂ ತಂಬೂರಿಯದ್ದೇ ಸದ್ದು. ತಮ್ಮ ಸಿನಿಮಾ ಟೈಟಲ್ನಿಂದಲೇ ಚಂದನವನದಲ್ಲಿ ಸದ್ದು ಮಾಡಿರುವ ಪೆನ್ಡ್ರೈವ್ ಸಿನಿಮಾದ ತಂಬೂರಿ ಮತ್ತು ಸೈಕಾದೆ ಸಾಂಗ್ ಮೊನ್ನೆಯಷ್ಟೇ ಮ್ಯೂಸಿಕ್ ಬಜಾರ್ ಯೂಟ್ಯೂಬ್ ಚಾನೆಲ್ನಲ್ಲಿ ರಿಲೀಸ್ ಆಗಿತ್ತು. ರಿಲೀಸ್ ಆದ ಎರಡೇ ದಿನಕ್ಕೆ ಎರಡು ಸಾಂಗ್ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅದರಲ್ಲಿಯೂ ತಂಬೂರಿ ಸಾಂಗ್ನಲ್ಲಿ ನಟಿ ಬೆಂಕಿ ತನಿಷಾ ಸಖತ್ ಹಾಟ್ ಆಗಿ ಕಾಣಿಸಿಕೊಂಡಿದ್ದು ಪಡ್ಡೆ ಹುಡುಗರ ಮನಸ್ಸನ್ನ ಕದ್ದಿದ್ದಾರೆ. tanishaage ಜೋಡಿಯಾಗಿ ಡ್ಯಾನ್ಸರ್ Kishen ಬೆಳಗಲಿ ಕಾಣಿಸಿಕೊಂಡಿದ್ದು ಸಾಂಗ್ನಲ್ಲಿ ಇಬ್ಬರ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗಿದೆ. ಇನ್ನ ತೆರೆ ಮೇಲೆ ಈ ಜೋಡಿ ಹೇಗೆ ಮೋಡಿ ಮಾಡುತ್ತೆ ಅದನ್ನ ಕಾದು ನೋಡ್ಬೇಕು.
ತಂಬೂರಿಯೋ ತಂಬೂರಿಯೋ ಮುಂಭಾರವಲ್ಲ.
ತಂಬೂರಿ ಮತ್ತು ಸೈಕಾದೆ ಸಾಂಗ್ ಸಾಹಿತ್ಯವನ್ನ ಕವಿರತ್ನ ಡಾಕ್ಟರ್ vnagendraprasad ಅವರು ಬರೆದಿದ್ದು ಮಾತ್ರವಲ್ಲದೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದು ಅದು ಪ್ರೇಕ್ಷಕ ಪ್ರಭುಗಳ ಮೆಚ್ಚುಗೆಗೆ ಪಾತ್ರವಾಗಿದೆ. ತಂಬೂರಿ ಸಾಂಗ್ ಅನ್ನ ಮಾನಸ ಹೊಳ್ಳೆ ಅವರು ಹಾಡಿದ್ದಾರೆ. ಹಿಂದಿ ಮತ್ತು ಕನ್ನಡ ರಿಯಾಲಿಟಿ ಶೋಗಳಲ್ಲಿ ಡ್ಯಾನ್ಸ್ನಲ್ಲೇ ಹೆಚ್ಚು ಗುರುತಿಸಿಕೊಂಡಿರುವ Kishen ಬೆಳಗಲಿ ಪೆನ್ಡ್ರೈವ್ ಮುಖಾಂತರ ಮೊದಲ ಬಾರಿಗೆ ಬೆಳ್ಳಿ ತೆರೆ ಮೇಲೆ ಕಾಣಿಸ್ಕೊಳ್ತಿದ್ದಾರೆ. ಈ ಮುಖಾಂತರ ತಮ್ಮ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ Kishen.
ನನ್ನ ಸ್ಟೈಲಿನಲ್ಲ ನಾನು ಕುಣಿಯುವುದು, ಆಡೋ ಮೊಮೆಂಟ್ ಟ್ರೆಂಡಿಂಗು.
ಇನ್ನು ಪೆನ್ಡ್ರೈವ್ ಸಿನಿಮಾಗೆ ಸೆಬಾಸ್ಟಿಯನ್ ಡೇವಿಡ್ ಅವರು ಆಕ್ಷನ್ ಕಟ್ ಹೇಳಿದ್ದು, ಆಕ್ಷನ್ ಕ್ವೀನ್ Malashree ಅವರು ಈ ಸಿನಿಮಾದಲ್ಲಿ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಪೆನ್ಡ್ರೈವ್ ಸಿನಿಮಾ ರಿಲೀಸ್ಗೆ ಕೆಲವೇ ಕೆಲವು ದಿನಗಳು ಅಂದ್ರೆ ಜುಲೈ 4ರಂದು ಸಿನಿಮಾ ಪ್ರೇಕ್ಷಕರ ಮುಂದೆ ಬರಲಿದ್ದು, ಸಿನಿಮಾವನ್ನ ಪ್ರೇಕ್ಷಕರು ಯಾವ ರೀತಿ ಮೆಚ್ಕೊಳ್ತಾರೆ ಕಾದ್ ನೋಡ್ಬೇಕು.